ನಮಸ್ಕಾರ ಸ್ನೇಹಿತರೆ, ಹೌದ್ದೋ ಹುಲಿಯ ಸಿದ್ದರಾಮಯ್ಯ ಘೋಡಗೇರಿಗೆ ಎಷ್ಟು ವಿಚಿತ್ರ ಅನಿಸೈತಲ್ರಿ. ಸಿದ್ದರಾಮಯ್ಯ ಅವರು ಘೋಡಗೇರಿ ಗ್ರಾಮಕ್ಕೆ ಬರಾಕತ್ತಾರ. 11 ವರ್ಷಕ್ಕೂ ಒಮ್ಮೆ ನಡೆಯುವಂಥ ಜಾತ್ರೆ. ಈ ಜಾತ್ರೆಯನ್ನು ನೋಡಾಕ ಹೌದೋ ಹುಲಿಯಾಗಿ ಸಿದ್ದರಾಮಯ್ಯ ಬರಾಕತ್ತಾರಂದ್ರೆ ಇಡೀ ಬೆಳಗಾವಿ ಜಿಲ್ಲೆಯ ಜನತೆ ಈಗ ಘೋಡಗೇರಿ ಮೇಲೆ ಕಾಣ್ರಿ. ಯಾಕೆ ಘೋಡಗೇರಿಗೆ ಬರಾಕತ್ತಾರಂದ್ರಿ? ಅಲ್ಲಿ ಒಂದು ಹೌದ್ದೋ ಹುಲಿಯ ಒಂದು ನಾಟಕ ಬಂದೈತ್ರಿ. ಆ ನಾಟಕದಾಗ ಅಭಿನಯ ಮಾಡುವಂಥ ವೀರನ್ನ ಅನೇಕ TV ಚಾನಲ್ಗಳಲ್ಲಿ ನೀವು ನೋಡಿರ್ಬೋದು. ಭಾಳ ಫೇಮಸ್ ಆದಂಥ ಯೂಟ್ಯೂಬ್ ಚಾನಲ್ ಎಷ್ಟು ಚೆಂದಾಗಿ ಮಾರ್ಮಿಕವಾಗಿ ಗಡಸತನದಿಂದ ತನ್ನ ಗಟ್ಟಿತನದಿಂದ ಪ್ರೇಕ್ಷಕರನ್ನು ಮನರಂಜನೆ ಮಾಡುವಂಥ ಇದೇ ಕಮ್ಮತಗಿ ಕಂಪನಿಯ ಒಂದು ನಾಟಕ ಕಂಪನಿ ಘೋಡಗೇರಿಗೆ ಬಂದೈತ್ರಿ. ಘೋಡಗೇರಿಯ ಜನತೆ 11 ವರ್ಷದಿಂದ ನಡೆಯುತ್ತಿರುವಂಥ ಈ ಮಹಾದೇವಿಯ ಗ್ರಾಮ ದೇವತೆ ಜಾತ್ರೆಗೆ ಎಷ್ಟೊಂದು ಮನರಂಜನೆ ಕೊಡಿಸಲಾಗಿ ಬಂದಾರಂದ್ರೆ ಈ ಎಲ್ಲರೂ ಹೋಗಬೇಕಲ್ರಿ. ಈ ಹೆಣ್ಮಕ್ಳಿಗೆ ಬಸ್ ಅಂತೂ ಫ್ರೀ ಐತ್ರೆ, ಅವರಂತೂ ಹೋಗಬಹುದು. ಟಿಕೆಟ್ ಅಂತೂ ಒಂದು 100 ರೂಪಾಯಿ ಇಟ್ಟಾರು. ಆಮೇಲೆ ನಗು ಸಂಸಾರದಲ್ಲಿ ಒಂದು ಖುಷಿ ತರ್ತೈತಿ. ಹಂಗೆ ನಗಂದ್ರೆ ನಗಾಕೆ ಬರಂಗಿಲ್ಲ ರೀ ಯಾರಿಗೂ. ಎಷ್ಟೋ ದುಡ್ಡು ಕೊಟ್ರೂ ನಗಸಂದ್ರೆ ನಗಸಾಕೆ ಬರಂಗಿಲ್ಲ. ಆದರೆ ಕೇವಲ ಒಂದು 100 ರೂಪಾಯಿದಾಗ 3 ತಾಸು ನಿಮ್ಗೆ ನಗಸ್ತಾರ. ಸಾಮಾಜಿಕ ಒಂದು ಪೌರಾಣಿಕ ನಾಟಕವನ್ನು 3 ಗಂಟೆಯಲ್ಲಿ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ತಾರೆ. ಅದರಲ್ಲಿ ಮಹಾಂತೇಶ ತಾಳಿಕೋಟಿ, ಮಹಾಂತೇಶ ತಾಳಿಕೋಟಿನ ಹುಡುಕಾಡ್ಕೋತ ಹೋದ್ರೆ ಎಲ್ಲಿ ಸಿಗಂಗಿಲ್ಲ ರೀ. ಆ ವ್ಯಕ್ತಿ ಅಪರೂಪಕ ಘೋಡಗೇರಿಗೆ ಬಂದಾನ. ಆ ಘೋಡಗೇರಿಗೆ ಬಂದಂಥ ಆನಂದ ಮಗದುಮ ಮತ್ತು ಚಂದ್ರು ಮಗದುಮ ಸಾರಥ್ಯದಲ್ಲಿ ಅವರ ನೇತೃತ್ವದಾಗ ಭವ್ಯ ಒಂದು ಮಂಟಪ ಹಾಕ್ಯಾರ. ಸಾವಿರಾರು ಜನ ಹೋಗಾಕತ್ತಾರ. ಅದರ ಸಲುವಾಗಿ ನಿಮಗೆ ಹೇಳಾಕತ್ತೀನಿ, ಹೌದು ಹುಲಿಯ ಸಿದ್ದರಾಮಯ್ಯ ಸಹಿತ ಅದನ್ನು ನೋಡಾಕ ಬರಾವದಾರ ಅಂತೇಳಿ. ಅದು ಹೌದು ಹುಲಿಯ ಯಾರಿಗೆ ಬತ್ತ ಹೇಳ್ರಿ ನೋಡೋಣ ಹೆಸರು ಪೆರುದ. ಇದೇ ಅಥಣಿಯಲ್ಲಿ ಸಿದ್ದರಾಮಯ್ಯ ಅವರು ಭಾಷಣ ಮಾಡುವಾಗ ಅವರ ಅಭಿಮಾನಿಯೊಬ್ಬ ಹೌದು ಹುಲಿಯ ಅಂದಿದ್ದಕ್ಕೆ ಇವತ್ತು ರಾಜ್ಯೆಲ್ಲ ದೇಶಾದ್ಯಂತ ಪ್ರಚಾರ ಆಗೈತಿ. ಆ ಹೌದು ಹುಲಿಯ ಮತ್ತು ಅಪ್ಪ ಹೆಂಗ ಮಗ ಹಿಂಗ ಅಂಥೇಳಿ ಒಂದು ನಾಟಕಗಳನ್ನು ಭಾಳ ಹಾಸ್ಯಮಯವಾಗಿ ಪ್ರಾರಂಭ ಮಾಡ್ಯಾರ. ದಯಮಾಡಿ ಹೋಗ್ತೀರಿ. ಹೆಣ್ಮಕ್ಳಿಗೆ ಭಾಳ ಸುಖದ ಒಂದು ನಗುಮುಖವನ್ನು ಪಡಿಸಿದಂಥ ಎಲ್ಲರಿಗೂ ರಂಜನೆ ಮಾಡಾಕತ್ತಾರ. ಅದರಲ್ಲಿ ಅನೇಕ ನಟನಟಿಯರು ಇದ್ದಾರೆ, ಕಿರು ಧಾರಾವಾಹಿ ಚಲನಚಿತ್ರ ಕಲಾವಿದರು ಸಹಿತ ಅದಾರ. 3 ತಾಸಿನಾಗ ನೀವು ನಾಲ್ಕು ನಾಲ್ಕು ಹೊಟ್ಟಿಗೆ ಹುಣ್ಣಾಗುವಂಗೆ ನಗಸ್ತಾರ. ಬೆಲ್ಟ್ ಕಟ್ಕೊಂಡು ಹೋಗ್ರಿ. ಹೌದು ಹುಲಿಯ ಅಪ್ಪ ಹಿಂಗ ಮಗ ಹಂಗ ಅಂಥೇಳಿ ಭಾಳ ಸಾಮಾಜಿಕ ಪೌರಾಣಿಕ ನಾಟಕವನ್ನು ಭಾರಿ ಜನನಿಬಿಡ ಪ್ರದೇಶದಲ್ಲಿ ಇರುವಂಥ ಭವ್ಯ ಮಂಟಪದಲ್ಲಿ ಹಾಕಿದಾರ. ದಯಮಾಡಿ ಘೋಡಗೇರಿಗೆ ಹೋಗ್ತೀರಿ. ಘೋಡಗೇರಿ ಗೋಕಾಕದಿಂದ 10 ಕಿಲೋಮೀಟರ್, ಘಟಪ್ರಭಾದಿಂದ 6 ಕಿಲೋಮೀಟರ್, ಹುಕ್ಕೇರಿ ತಾಲೂಕಿನ ಘೋಡಗೇರಿ. ಅಲ್ಲಿ ಅನೇಕ ಸಾವಿರಾರು ಜನ ಇವತ್ತು 11 ವರ್ಷದ ಒಂದು ದೇವಿ ಗ್ರಾಮ ದೇವಿಯ ಆಶೀರ್ವಾದದೊಂದಿಗೆ ಅಲ್ಲಿ ಹೋಗಿ ಒಂದು 3 ತಾಸು ನೋಡಿ ಒಂದು 100 ರೂಪಾಯಿ ಕೊಡ್ರಿ. ಯಾಕಂದರೆ ಕೊರೋನಾದಿಂದ ಭಾಳ ತತ್ತರಿಸಿ ಹೋದರು. ಇದೇ ಈ ಕಲಾ ಇವತ್ತು ಉತ್ತರ ಕರ್ನಾಟಕದ ಕಲೆ, ಅದಕ್ಕೆ ಬೆಲೆ ಕೊಡೋರು ಉತ್ತರ ಕರ್ನಾಟಕದವರು. ಉತ್ತರ ಕರ್ನಾಟಕದ ಶಕ್ತಿಯಿಂದ ಈ ಕಲಾವಿದರು ಇವತ್ತು ಬದುಕಬೇಕು. ಕಲಾವಿದರು ತಮ್ಮದೇ ಆದಂಥ ಒಂದು ಸೂರು ಕಲ್ಪಿಸಿ ಕೊಡಬೇಕು. ಅವರಿಗೆ ಒಂದು ನಾವು ಸಹಾಯಧನವಾಗಿ ನಾವು ಪ್ರೋತ್ಸಾಹ ಕೊಟ್ಟರೆ ಮಾತ್ರ ಅವರು ಬದುಕ್ತಾರ, ಇಲ್ಲಿಕಂದ್ರೆ ಅವರ ಜೀವನ ಬೀದಿ ಪಾಲು. ಆ ಮಹಾಂತೇಶ್ ತಾಳಿಕೋಟಿ, ವೀರಣ್ಣ, ವೀರೇಶ್ ಇವರೆಲ್ಲ ಅನೇಕ ಧಾರಾವಾಹಿಗಳಲ್ಲಿ ಸಹಿತ ನಟಿಸಿದರು. ಅವರಿಗೆ ಇನ್ನೂ ಆರ್ಥಿಕ ಸ್ಥಿತಿ ಭದ್ರತೆ ಆಗಿಲ್ಲ. ಬಹಳ ಕರುಣೆಯಿಂದ ವಿನಂತಿಯಿಂದ ಕೇಳ್ತಾರ, ನೀವು ಬನ್ನಿರಿ, 4 ಜನ ಅಲ್ಲ 8 ಜನರನ್ನು ಕರ್ಕೊಂಬರ್ರಿ. ಒಂದು ಈ ಪೌರಾಣಿಕವಾದ ಸಾಮಾಜಿಕ ಹೆಣ್ಣು ಮಕ್ಕಳು ನೋಡುವಂಥ ಪ್ರಸಿದ್ಧವಾದ ಒಂದು ಸಾಮಾಜಿಕ ಕಲೆಗೆ ಬೆಲೆ ಕೊಡಬೇಕು ಅನ್ನೋದೇ ವಿಶೇಷ ಸ್ಟೋರಿ. ಹಾಗಾದ್ರೆ ಅದರದ್ದು ಸಣ್ಣ ದೃಶ್ಯವನ್ನು ಹಾಕ್ತೀನಿ, ಆ ದೃಶ್ಯವನ್ನು ನೋಡ್ರಿ. ಮತ್ತು ನೋಡಿದ ತಕ್ಷಣ ಘೋಡಗೇರಿಯ ಆರಾಧ ದೇವೆ, ಗ್ರಾಮ ದೇವತೆಯ ಆಶೀರ್ವಾದ ತಗೊಳ್ರಿ, ಅಲ್ಲಿ ಪ್ರವೇಶ ಮಾಡಿರಿ, ಹೋಗಿ ಆ ಕಲಾವಿದರಿಗೆ ಬೆಂಬಲಿಸ್ರಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.
ನಾನ್ ತೋರ್ಸಿರೋ ಗಂಡಿನ ಜೊತೆ ಕೊಟ್ಟು ಮದುವೆ ಮಾಡಕ ನೋಡು. ಈ ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ಇಷ್ಕ್ ಅನ್ನೋದು ಬರೀ ಪುಸ್ತಕದಾಗ ಓದಾಕ, ಸಿನಿಮಾದಾಗ ನೋಡಾಕ ಅಷ್ಟೇ ಚಂದ, ನಿಜ ಜೀವನದಾಗ ಅನುಭವಿಸೋದಕ್ಕಲ್ಲ. ಪ್ರೀತಿ ತುಂಬಿಕೊಂಡಿರೋ ಹೃದಯಗಳ ಕಡೆ ಹಸಿವನ್ನ ತುಂಬಿಕೊಂಡಿರೋ ಹೊಟ್ಟೆ ಐತೆ. ಮುಂದೊಂದು ದಿನ ಹಸಿರು ಚಿರುಗುಟ್ಟಿದ್ರ ಯಾರು ಬೇಕಾದ್ರೂ ಮನೆ ಹೋಗಿಸ್ತೈತೆ. ಮೊದಲು ಈ ಜಗತ್ತಿನಲ್ಲಿ ಬದುಕಬೇಕಾದ್ರೆ ದೊಡ್ಡ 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 ಒಂದಿದ್ರೆ ಅಪ್ಪ ಅವನು ಬಿಟ್ಟು ಬೇಕಾದ ಖರೀದಿ ಮಾಡಬಾರ್ದು. ಹಾಗ ಅಂದ್ಕೊಂಡಿರೋ ನಾನು, ಹಾಗ ಬಾಳ್ತಾ ಇರೋ ನಾನು. ಬದಲಾಗು, ಇಲ್ದಿದ್ರೆ ನಾನು ಬದಲಾಯಿಸಬೇಕಾಗತ್ತೆ.
ಅಣ್ಣ, ಮನುಷ್ಯ ಯಾವತ್ತೂ ದುಡ್ಡನ್ನ ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ನಾನು ದುಡ್ಡಿಲ್ಲದೆ ಇದ್ರು ಎಷ್ಟೋ ಜನರು ಬಡತನ ಮನೆಯಲ್ಲಿ ನೆಮ್ಮದಿಯಿಂದ ಪ್ರೀತಿಯಿಂದ ಜೀವನ ಸಾಗಿಸ್ತಾ ಇದ್ದಾರೆ. ನಮ್ಮ ಹತ್ರ ಸಾಕಷ್ಟು ದುಡ್ಡು ಇರಬಹುದು, ಶ್ರೀಮಂತಿಕೆನೂ ಇರಬಹುದು. ದುಡ್ಡಿದೆ ಎಂಬ ಅಹಂಕಾರದ ಮದದಿಂದ ಚಪ್ಪಲಿನ ಬಂಗಾರ ಮಾಡಿಸಿದ್ರೆ ಕಾಲಲ್ಲೇ ಹಾಕಬೇಕೆ ವಿನಃ ತಲೆ ಮೇಲೆ ಹಾಕುತ್ತಿರ್ಲಿಕ್ಕೆ ಆಗೋದಿಲ್ಲ ಅಣ್ಣ.
ಶಬಾಷ್! ನಾಲ್ಕು ಅಕ್ಷರ ಕಲ್ತ ಮಾತ್ರಕ್ಕೆ ಅಣ್ಣನಿಗೆ ಬುದ್ಧಿ ಹೇಳುವಷ್ಟು ದೊಡ್ಡವಳಾಗ್ಬಿಟ್ಟಿದ್ದಾಳೆ ನನ್ನ ತಂಗಿ. ನಿನ್ನನ್ನ ಈ ರೀತಿ ಮಾತಾಡಿಸ್ತಾ ಇರೋದು ಕಲಿತಿರೋ ವಿದ್ಯೆ ಅಲ್ಲ, ಕೆಟ್ಟ ಅವತಾರ ನಿನ್ನ ಹೊಲಸು ಮಾಡ್ಕೋ.
ಇವನಿಗೆ ಏನ್ ಮದುವೆ ಮಾಡ್ಬೇಕು ಹೇಳಿ? ಇವನಿಗೆ ಆಯೇದು ಒಂದು ಬೋಧಮ ಚಡ್ಡಿನೇ ಮಾಡ್ತೀವಿ.
ನಾನು 9ನೇ ತಾರೀಕು ಅದ ತಂದಿನಿ.
ಶಬಾಷ್, ಹಿಂಗ ಹೋಗಿ ಅವನ ಜೀವನ ಇದ್ರಾಗ ಚಡ್ಡಾಗ
ಹೋಗ್ಲಿ.
ಏನ್ ಹೋಗಿ ಏನು ಮೋಸ ಮಾಡಿದೀನಿ ನನಗೆ? ನನ್ನಂತ ಹುಡುಗನ ಮೋಸ ಮಾಡ್ತಿರಲ್ಲ, ನಿಮಗೆ ಸಿಗುವುದೇ ಈ ಅಂಕಲ್ಗಳು.
ಏಯ್ ಅಂಕಲ್ ಅನ್ಬೇಡ, ಹೆಂಗದ ನೋಡ ಗಂಡ.
ಹೆಂಗದ
ಜಾಸ್ತಿ ಜೋರ್ ಬಾಯ್ ಮಾಡ್ಬೇಡ್ರಿ, ಹಾರ್ಟ್ ಐತ.
ಹೆಂಗ್ ಕಾಣಕತ್ತ ನೋಡಿವ್ ನಾವು ತಬಲ ಮಾಚದ ಕಾಣಂಗ್ ಕಾಣಲ್ಲ. ಚೊಕ್ಕದ ವಿಷಯ ಹೌದು ತಮ್ಮ, ಇನ್ನು ಮೋಸ ಮಾಡಿದ್ದು ಹನಿಮೆ ಹಗದಿಲ್ಲ ನೀವು ಹನುಮವು. ಎಲ್ಲಾರು ಮಾಡ್ತಾರಂತೇಳಿ ನಾ ಮಾಡಿದಂಗ ಲವ್ವ, ಲವ್ ಮಾಡಿದಂಗ ಮಾಡಿ ತಾಳಿ ಕೊಟ್ಟಿ ಮಾತುಗ ಬಿಟ್ಟವಾತವವ್ವ, ಈಕೆ ಹಗರಿಲ್ಲೋ ಹನುಮವ್ವ.
ಹಿಂಗೆ ಬಂದು ಹಿಡ್ಕೊಂಡು ಹಂಗ ಹೋದ ಮೋಚಗಾತಿ. ಹಾ, ಹಂಗ ಹೋದಿ ಬಿಡಿ.
ರೂಪ ಕಾಣತೈತಿ, ಹೊಟ್ಟಿ ಎಸದಿಲ್ಲ, ನಿದ್ದಿ ಹಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದ ಬೀಸತೈತಿ. ನನ್ನ ಸೊಲ್ಲ, ನನ್ನ ಸೊಲ್ಲ, ನನ್ನ ಸೊಲ್ಲುವಲ್ಲಿ ಕೇಳಿದೇನೋ ಗೆಳೆಯ, ಕೇಳಿದ್ದೇನೋ ಗೆಳೆಯ, ಕೇಳಿದ್ದೇನೋ ಗೆಳೆಯ, ಕೇಳಿ ಒಂದು ಮಾತನಾಡಿದ್ದೇನೋ ಗೆಳೆಯ, ಮಾತಾಡಿದ್ದೇನೋ ಗೆಳೆಯ, ಮಾತಾಡಿದ್ದೇನೋ ಗೆಳೆಯ. ಪ್ರೀತಿಯ ಪರಿವಾಳ ಹೊಡೆದು ಹೋಯ್ತು ಗೆಳೆಯ.
ಯಾಕಂದ್ರೆ ಮತ್ತೆ ಎಲ್ಲ ಹಿಂದೆ ಹೋದ ಕಾಣಕತ್ತಂದಿಲ್ಲ. ಅದು ಅವಿ, ಅವನಿಗೆ ಯಾವ್ದಾರ ಮದ್ವಿ ಕರ್ಕೊಂಡ್ ಹೋದೆ ಅಂದ್ರ ಎಲ್ಲರ ದೊಡ್ಡ ದೊಡ್ಡ ಪ್ಯಾನ್ ಇರ್ತಾವಲ್ಲ, ಅಲ್ಲಿ ನಿಂದಿರ್ಸಿದ ನೋಡ.
ಇಲ್ದೆ ನಾನು ಬಾಳುವೆ, ಹೋದರೆ ಹೋಗೇ ನೀ ದೂರ, ನನ್ನಿಂದ ದೂರ. ಸಹಿ ಮಾಡಿಕೊಟ್ರೆ ನಿಮ್ಮಣ್ಣ ನಿಮ್ಮತ್ತಿಗೆ
ಮಾಡ್ಕೊಡ್ತಿದ್ದೆ ಬಿಡ್ತೀನಿ ಗೌಡ್ರೆ, ಚಿತ್ರ ಹಿಂಸೆ ಕೊಟ್ಟು ಮಾಡಿಸ್ಕೊಂಡ್ ಬಂದೆ.
ತಕ್ಕ ಮಾವನಿಗೆ ತಕ್ಕ ಅಳಿಯ ಅಂದ್ರ ಮುಂದ್ರೆ
ಹಾ, ಮದುವೆ.
ಯಾರ್ದು?
ನಂದು.
ಹೆಂಗಾರ ಮಾಡು, ಏನಾರ ಮಾಡು, ಇದ್ರಾಗ ಒಂದೊಂದು ಸಹಿ ಮಾಡಿಸ್ಕೊ.
ನಮಸ್ಕಾರ ಸಣ್ಣ ಗೌಡ್ರಿಗೆ. ದೊಡ್ಡ ಗೌಡ್ರು ಹೇಳಿದ್ರು ಈಗ ನಿಮ್ಮ ಮದುವೆ ಐತಂತ.
ಹೌದು.
ಮತ್ತ ಮದುವೆ ಬಹಳ ಖರ್ಚಾಗತ್ತಲ್ರಿ.
ಎಷ್ಟಾಗತ್ತೆ?
ಏನೊಂದು ದೊಡ್ಡ ಮದುವೆ ಮೇಲೆ ಒಂದು 8-10 ಲಕ್ಷ ರೂಪಾಯಿ ಮೇಲೆ ಹೋಗುತ್ತೆ.
8 ಲಕ್ಷ ತಗೊಂಡು ಏನ್ ಮಾಡ್ತೀರಿ?
ಏನಂತ ಕೇಳ್ತಿರಲ್ರಿ, ತೆಗೆ ತೆಗಿಬೇಕು, ಹುಗ್ಗಿಬೇಕು,
ಏ,
ತೆಗೆ ತೆಗೆದು ಕಂಬ ಹಾಕಿ ಪೆಂಡಲ್ ಹಾಕ್ಬೇಕು, ಡಾಲ್ಬಿ ಹೇಳ್ಬೇಕು, ಬಕ್ಬಾರ ಆಗಿಲ್ಲ ಎಲ್ಲ.
ಹೌದಾ? ನನ್ನ ಹತ್ರ ದುಡ್ಡಿಲ್ಲ, ನೀ ಕೊಡು.
ನಾ ಮದುವೆ ಹಾಕಿನ ಬಿಡು.
ಗೌಡ್ರು ಕೊಡ್ತಾರೆ ಬಿಡ.
ಅವ್ರು ಯಾರ್ಯಾವ ಕೊಡೋ ಪರಿಸ್ಥಿತಿ ಒಳಗಿಲ್ರಿ.
ಯಾಕೆ?
ಮನಿ ಲಕ್ಷದ ಬಕ್ಬರ್ನೆ ಬಿದ್ದಾರ ಅವ್ರು. ಅವರು ಮನಿ ಯಾರು ಒಟ್ಟು ಅವ್ರಿಗೆ ಬಿದ್ದಿಲ್ಲ. ಪಾಪ ಗೌಡ್ರು ಹೋಗಿ ನಿಷೇಧ ಎಲ್ಲೇ ಹೋಗ್ಬಿಟ್ರ ಟೀ ಅದತಿ ಅದು ಬಂದ್ಬಿಟ್ರಿ ಅವ್ರು. ಹೌದು.
ಸರಿ ಬಿಡು, ನೀನೇ ಏನಾದ್ರೂ ಒಂದು ಉಪಾಯ ಹೇಳು.
ಏನು ಉಪಾಯ ಮಾಡಕ್ ಏನಾಗೈತೆ ನಮ್ಮ ಕಡೆ ಏನಿರುತ್ತೆ ಅಂದಂಗೆ ಈ ಆಸ್ತಿ ಯಾರ ಹೆಸರು ಐತ್ರಿ?
ನನ್ನ ಹೆಸರಿಂದ ಇದೆ.
ಏನ್ ಮತ್ತೆ ಚಲೋ ಆತಲ್ರಿ.
ಯಾಕೆ?
ಇದ್ರ ಮೇಲೆ ಏನೇನಪ್ಪ ಅಂತಂದ್ರೆ ಒಂದು 10 ಲಕ್ಷ ರೂಪಾಯಿ ಸಾಲ ಬರೋದ್ರಿ ಇದ್ರ ಮೇಲೆ.
ಸಹಿ ಮಾಡಿಕೊಡ್ಲಾ?
ಓ, ಮಾಡಿಬಿಡ್ರಿ, ಹೇಳ್ತೀನಿ ನಾ. ಏನು ನಿಮ್ಮ ಮದುವೆ ಉದ್ಯೋಗ ಮಾಡಿ ನಾ ಮಾಡ್ತೀನಿ ಗೌಡ್ರ. ಅಂದಂಗ ಗೌಡ್ರ, ಈ ಶರ್ಟ್ ತೆಗಿತೀರಾ?
ಸರ್ವ ಕಲಾಹೃದಯಗಳ ಪಾದಾರವಿಂದಗಳಿಗೆ ಹಣೆಮಣೆದು ಕಲಾಬಂಧುಗಳೇ, ಜೈ ಮಾತೃಭೂಮಿ ಕಲಾ ಸಂಘ ಲಕ್ಷ್ಮೇಶ್ವರದಿಂದ ಆನಂದ್ ಚ ಮಗ್ದುಮ್ ಇವರ ಒಂದು ಸಾರಥ್ಯದಲ್ಲಿ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ನಾಟಕ ಅಲ್ಲೇ ನೋಡ್ತಿ ಇಲ್ಲಿ ನೋಡು ಎಂಬ ಒಂದು ಸುಂದರ ಸಾಮಾಜಿಕ ಹಾಸ್ಯ ಮಿಶ್ರಿತ ನಾಟಕವನ್ನ ತಮ್ಮ ಮುಂದೆ ಪ್ರದರ್ಶನ ನೀಡಿದೀವಿ ಬಂಧುಗಳೇ. ಈಗ ಯಾವ ಸಂಖ್ಯೆಯಲ್ಲಿ ಆಗಮಿಸಿದ್ದೀರಿ, ಇದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ.